ಅನುದಾನ
ನಿರ್ದಿಷ್ಟ ಮಾಹಿತಿ ಇಲ್ಲದೆ ಸಭೆಗೆ ಆಗಮಿಸಿದ್ದ ಅಧಿಕಾರಿಗಳನ್ನು ಶಾಸಕ ರಾಘವೇಂದ್ರ ಹಿಟ್ನಾಳ್ ತರಾಟೆಗೆ ತೆಗೆದುಕೊಂಡರು.
ಸರ್. ಯಾಕಂದ್ರೆ ಮೂವತ್ತು ಸಾವಿರಕ್ಕೆ ಬಂದಿದೆ ಸರ್.
ಕೇವಲ ನೆಪ ಮಾತ್ರಕ್ಕೆ ಎನ್ನುವಂತೆ ಸಭೆಗೆ ಆಗಮಿಸುತ್ತಿರುವಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮೇಲಧಿಕಾರಿಗಳಿಗೆ ಸೂಚಿಸಿದರು.
ಮೂವತ್ತಾರು ವರ್ಕ್ಸ್ ಇದೆ ಸರ್. ಟ್ವೆಂಟಿ ಫಿಫ್ಟಿ ನೈನಲ್ಲಿ ಹೋದ್ರೆ ಹನ್ನೊಂದು ವರ್ಕ್ಸ್ ಇದ್ವು, ಹನ್ನೊಂದು ವರ್ಕ್ಸ್ ಕಂಪ್ಲೀಟ್ ಮಾಡಿದ್ವಿ ಸರ್.
ಇದರ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಪ್ರಸ್ತಾವನೆ ಮಾಡುವುದಾಗಿ ಸಹ ಈ ಸಂದರ್ಭದಲ್ಲಿ ಹೇಳಿದರು.
ಆಮೇಲೆ ಸರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಏಳು ವರ್ಕ್ಸ್ ಇದ್ವು, ಏಳು ಕಂಪ್ಲೀಟ್ ಮಾಡಿದ್ವಿ ಸರ್.
ರಾಜಕಾಲುವೆ ಕುರಿತು ಸಮಗ್ರ ಸರ್ವೆ ಮಾಡಿ ವರದಿ ಸಲ್ಲಿಸುವಂತೆ ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸೂಚಿಸಿದರು.
ಆಮೇಲೆ ಹಿಂದುಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಆರು ವರ್ಕ್ಸ್ ಇದ್ವು ಸರ್.
ಈ ಗ್ರ್ಯಾಂಟ್ ಬರುತ್ತಪ್ಪ.
ಚುನಾವಣೆಯ ನಂತರ ನಡೆದ ಮೊದಲ ಕೆಡಿಪಿ ಸಭೆಯಲ್ಲಿ
ಹಾ,
ಸಿ ಎಚ್ ಸಿ sir,
ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ್ ಪ್ರಗತಿ ಪರಿಶೀಲನೆಯ ಸಭೆಯನ್ನು ನಡೆಸಿದರು.
S S C B D S P ಇದೆ sir.
ಎಷ್ಟಿದೆ?
ವಿವಿಧ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದರು.
Ninety five lakhs ಇದೆ sir. Ninety five lakhs
Ninety five lakhs.
ಜೊತೆಗೆ anganwadi ಕಟ್ಟಡಗಳ ಕಾಮಗಾರಿಗೆ
seventy five S C P ಇದೆ ಸರ್, twenty S
ಹಾ,
ಸಂಬಂಧಪಟ್ಟಂತೆ
P S P.
ಆಯ್ತು, ಅದು ತಗೊಂಬ, ಆಕ್ಷನ್ ಪ್ಲಾನ್ ಮಾಡೋಣ.
ನಿರ್ದಿಷ್ಟ ಸೂಚನೆಯನ್ನು ನೀಡುವ ಮೂಲಕ ಶೀಘ್ರವೇ ಕಾಮಗಾರಿಗಳನ್ನು ಆರಂಭಿಸಲು ಸೂಚನೆ ನೀಡಿದರು.
ಓಕೆ, ಇಷ್ಟ ಅಲ್ಲ ಮಗ, ಇಷ್ಟು ಬಂದು ಹೇಳಕ್ ಟೈಮ್ ಸರಿ ಬರೋದು ಸುಳ್ಳು ಆಸ್ಪತ್ರೆ ಅದು ಇದು ಅಂತೇಳಿ.
ಇಲ್ಲ ಸರ್, ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೆ ಅದೇ ಲೇಟ್ ಆಯ್ತು.
ಆಯ್ತು, ಓಕೆ.
ರೆಗ್ಯುಲರ್ ಮಾಡ್ತಾ ಇರ್ತಾರೆ ಸರ್.
ಮಾಡ್ತಾರೆ ಬಂದಲ್ಲ.
ಸರ್, ಈಗ
ಸಿ ಡಿ ಬರುತ್ತಲ್ಲ ಮಾನ್ಮೂರ್ ಹತ್ರ, ಸಿ ಡಿ ಹೋಗ್ಬಿಟ್ಟಾರ.
ಅಲ್ಲಿಗೆ ಅದು ಅಲ್ಲಿಗೆ ಮಾತುಗಳು ಮಾಡಿದ್ದಾರೆ ಸರ್.
ಅಲ್ಲಿದ ಇಲ್ಲಿ ಇಲ್ಲಿ ನಡು ಬರ್ತಲ್ಲ ದರ್ನಿಗಲ್ ಮುಂದೆ ಆ ರೋಡ್ ಅಲ್ಲ. ಓಕೆ,
ಎರಡೇ ಮೇಂಟೆನೆನ್ಸ್ ಇರೋದು ಸರ್.
ಸರಿ.
ಕೆ ಕೆ ಆರ್ ಡಿ ಅದು ಪ್ರಾಬ್ಲಮ್ ಹೇಳ್ತೀನಿ.
ನೀನು ನಿನ್ನ ಅಂಡರ್ ಬರ್ತಲ್ಲ ಇದು, ಮತ್ತೆ ರಿವ್ಯೂ ಮಾಡ್ತೇ ಇಲ್ಲ. ಅದು ವಾರ ಮಾಡಂಗಿದ್ರೆ ಮಾಹಿತಿನೇ ಇಲ್ಲಲ್ಲ ಅವ್ರ ಹತ್ರ.
ಎಲ್ಲ ಕಂಪ್ಲೀಟ್ ಮಾಡಿ.
ಮಾಹಿತಿ ತರೋದಲ್ಲಿ ಇವ್ರ ತಲೆಯಾಗಿರ್ಬೇಕಯ್ಯ. ಆಯ್ತು, ಅದು ಈಗ ಎಷ್ಟು ಆಗ್ಬೇಕು? ನೂರ ಎಂಬತ್ತು, ಕನಿಷ್ಠ ನೂರ ಅರವತ್ತರ ಇರ್ಬೇಕು ನಮ್ಗ. ಆ ಯಾಕೆ ಮಾಡ್ಲಿಲ್ಲ?
ಅಲ್ಲ ಅಲ್ಲ ಸರ್, ಈಗ
ಬಿಡಯ್ಯ, ಗೈಡ್ಲೈನ್ಸ್ ಪ್ರಕಾರ ನ್ಯಾಯಬೆಲೆ ಅಂಗಡಿ ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು.
ಹೌದು ಸರ್. ಹೌದು ಸರ್, ಹೌದು ಸರ್. ಅದ್ರ ಪ್ರಕಾರ
ನಿಮ್ಮಂತವ್ರು ಇರೋದ್ರಿಂದ ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್ ಹೋಗಿ ಅಕ್ಕಿ ತರ್ಲಾರ್ದ ಜನರು ಪರದಾಡ್ತಾ ಇರೋದು ಹಳ್ಳ್ಯಾಗ. ಆ ಯಾರು ಓಡಿಸ್ತಾರ?
ನಮ್ಮ ಡಿ ಡಿ ಅವ್ರ ಪ್ರಕಟಣೆ, ಡಿ ಡಿ ಅವ್ರಿಗೆಲ್ಲ ಮಾಹಿತಿ ಕಳಿಸಿದ್ವಿ ಸರ್.
ಯಾರಿಗೆ ಕಳಿಸಿ?
ಎಷ್ಟು ನ್ಯಾಯಬೆಲೆ ಅಂಗಡಿ ಅದಾವೆ, ಇನ್ನೂ ಎಷ್ಟು ನ್ಯಾಯಬೆಲೆ ಅಂಗಡಿ ಆಗ್ಬೇಕು, ಎಲ್ಲ ಮಾಹಿತಿ ಕಳಿಸಿದ್ವಿ ಸರ್. ಈಗ ಚುನಾವಣೆ ಬಂದ ಕಾರಣ ಸ್ಟಾಪ್ ಆಗಿತ್ತು ಸರ್.
ಹಾ,
ಈಗ ಮುಗೀತಲ್ಲ ಸರ್, ಈಗ ಮತ್ತೆ ಕಳಿಸ್ತಂತ ಹೇಳಿದ್ರು ಸರ್. ಪ್ರಕಟಣೆ ಕಳಿಸಿದ್ಮೇಲೆ ಈಗ ಸರ್ ಸುಮಾರು ಒಂದು ಹದಿನೈದು ಕಳಿಸಿದ್ವಿ ಸರ್ ನಾವು.
ಎಷ್ಟು ಕಳಿಸ್ತಂದಾರ? ಇವ್ರಿಗೆಲ್ಲ ಸೆನ್ಸ್ ಇಲ್ರಿ. ನೀವೆಲ್ಲ ಇವ್ರನ್ನ ವರ್ಕೌಟ್ ಮಾಡಿಸ್ಬೇಕು. ಇವು ಏನು ಹ? ಅಲ್ಲ, ಟಾರ್ಗೆಟ್ ಕೊಟ್ರೆ ಇದು ಇಲ್ಲಲ್ಲ ಮತ್ತೆ. ಈಗ ನಿಮ್ಗ ನಾಲ್ಕೈದು ಡಿಫರೆನ್ಸ್ ಇಲ್ಲ. ಹ?
ಇವರೆಲ್ಲ ಹೆಂಗ ನೀವು ಮೀಟಿಂಗ್ ಮಾಡ್ತೀರಿ, ಏನ್ ಮಾಡ್ತೀರಿ ಇವ್ರನ್ನೆಲ್ಲ ಇಟ್ಕೊಂಡು? ಈ ತರ ಆದ್ರೆ ಹೆಂಗ್ ಕೆಲಸ ಮಾಡ್ತೀರಿ? ಹ? ಹೆಂಗೆ ಕೆಲಸ ಮಾಡೋದಪ್ಪ? ಯಾರ ತಾಲೂಕ ಇವ್ನು ಎಡಿ ಯಾರು ಏನಾರ ಕೇಳಿ, ಎಲ್ಲಿದ? ಈಗ ನೋಟಿಸ್ ಕಳ್ಸ್ರಿ. ನೋಟಿಸ್ ಕಳಿಸಿ ಅವ್ರು ಕೇಳೋದಲ್ಲ, ಸಸ್ಪೆಂಡ್ ಬರಿಬೇಕು. ನಾಳೆ ಕೆ ಡಿ ಪಿಗೆ ಅದನ್ನ ರೈಸ್ ಮಾಡ್ತೀವಿ ನಾವು. ಗೌರ್ಮೆಂಟ್ಗೆ ಇವ್ರನ್ನೆಲ್ಲ ಸಸ್ಪೆಂಡಿಗೆ ಬರಿಬೇಕು. ಏ, ಇದೆಲ್ಲ ಸಸ್ಪೆಂಡ್ ಪ್ರೊಸೀಡಿಂಗ್ ಬರ್ರಿ. ಶಿರಸ್ತಾರ ಇವರೆಲ್ಲ ನಡ್ರಿ. ಮಾಹಿತಿ ತಗೊಂಬರ್ಬೇಕು ಮೀಟಿಂಗ್ ಅಂದ್ರೆ. ಸುಮ್ಮನೆ ಒಂದು ಪೇಜ್ ಓದಾಗ ಓದಾಗದಲ್ಲ ಇದು. ನೆಕ್ಸ್ಟ್. ಹಾ, ಹಲೋ, ಹಾ, ಆಯ್ತು. ಈಗ ನಮ್ಗೆ ಇದ್ರಾಗ ಪ್ರಾವಿಷನ್ ಮಾಡ್ಬೋದಲ್ಲ ಕೆ ಕೆ ಡಿ ಅವರು. ಮತ್ತೆ ಲೀಸ್ಟ್ ಕೊಡ್ಬೇಕಲ್ಲಮ್ಮ ನೀನು.
ಸರ್.
ಡಿ ಸಿ ಆಫೀಸ್ ಹೋದ್ನಾ? ಎಷ್ಟು ಎಷ್ಟಮ್ಮ ಈಗ ಎಷ್ಟು?
ಸರ್, ಮೂವತ್ತ್ಮೂರಕ್ಕಿದೆ ಸರ್ ಸೈಟ್.
ಇಲ್ಲ.